ಇದಾವೆ ಸರ್, ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತಿದೀವಿ.
ನೋಡಪ್ಪ, ನಿನ್ನಲ್ಲಿ ಕಾನೂನು ಇದಲ್ಲಪ್ಪ. ನೀನ್ ಏನ್ ಮಾಡ್ಕೊಂತೆ ಮಾಡ್ಕೊಂಬಿಡಪ್ಪ, ಏನ್ ಮಾಡ್ತೆ ಮಾಡ್ಕೊಂಬಿಡಪ್ಪ. ನಾನ್ ಏರ್ತೀನಿ, ನಿನ್ ಶಕ್ತಿ ಇದ್ರೆ ಮಾಡಪ್ಪ, ನೀನು ನೋಡಿಬಿಡ್ತೀನಿ. ಸುಮ್ನೆ ಯಾಕೆ ಅಷ್ಟು ಬಂದಿಗಲ್ಲ, ನೀನ್ ಏನ್ ಮಾಡ್ಕೊಂತೆ ಮಾಡ್ಕ್ಯಪ್ಪ. ಆಯ್ತಪ್ಪ, ನಾನು ಹೇಳ್ತಾ ಇದ್ದೀನಿ, 2 ಬಾಕ್ಸ್ ಕೊಡಪ್ಪ ಅಂತ ಇದ್ದೀನಿ, ಕೊಡಪ್ಪ. ಇಲ್ಲಪ್ಪ, ನೀನು 3 ಬಾಕ್ಸ್ ಕೊಡಲ್ಲ ಅಂತ ಹೇಳಿದ್ರೆ ನಾವು 3 ಬಾಕ್ಸ್ ಕೇಳ್ತಾ ಇಲ್ಲ, 2 ಬಾಕ್ಸ್ ಕೇಳ್ತಾ ಇಲ್ಲ, ಅದು ಕೂಡ ಕೊಡಲ್ಲ ಅಂತ ಹೇಳಿ ನೀನು ಆಟ ಇಟ್ಕೊಂತ ಅಂದ್ರೆ ನಮ್ಮನ್ನ ಹುಚ್ಚರು ಅಂದ್ಕೋತೀನಿ ಅಷ್ಟೇ. ನಾನೇನು ಕೇಳ್ತಾ ಇದ್ದೀನಿ, ಇವಾಗ ಯಾರನ್ನ ತ್ರಾಸ ಆಗಿದ್ದಿತ್ತನ, ಯಾರಿಗಾನ ತೊಂದರೆ ಆಗ್ತಾ ಇದೆ, 2 ಬಾಕ್ಸ್ ಹೇಳಿದ್ದೀನಿ, 2 ಬಾಕ್ಸ್ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ. ಅದು ಕೂಡ ಬೇಡ ಅಂತ ಹೇಳಿದ್ರೆ 3 ಬಾಕ್ಸ್ ಕೊಡಲ್ಲ ಅಂದ್ರೆ ಬೇಡ ಬಿಡ್ರಿ ಅಂತ ಹೇಳಿದ್ವಿ ನಾವು. ಯಾಕೆ ಇಷ್ಟೊಂದು, ಯಾಕೆ ನೀನ್ ಯಾಕೆ ಪರ್ಸನ್ ಅಂತ ಕೊಡ್ತಾ ಇದ್ದಲ್ಲ ಸರ್?
ಆಗಲ್ಲ ಸರ್, ಆ ನಿಷೇಧ ಆದೇಶ ಇರ್ಬೇಕಾದ್ರೆ ನಾನು ಹೆಂಗೆ ಮಾಡ್ಲಿಕ್ಕೆ ಆಗುತ್ತೆ ಸರ್?
ಅಲ್ಲಲ್ಲ ಅಲ್ಲ ರೀ, ಎಲ್ಲ ಕಡೆ ಜಗತ್ತಲ್ಲಿ ಎಲ್ಲ ಕಡೆ ಕೊಟ್ಟಿಲ್ಲ, ನಾನು ಎಲ್ಲ ಕಡೆ ಕೊಟ್ಟಾರಲ್ಲ, ಎಲ್ಲ ಕಡೆ
ನಿಷೇಧ ಆದೇಶ ಮಾಡಿ ಜಿಲ್ಲಾಧಿಕಾರಿಗಳ ಆದೇಶ ಇದೆ ಸರ್.
ಎಲ್ಲ ಕಡೆ ಕೊಟ್ಟಾರಲ್ಲ, ಎಲ್ಲ ಕಡೆ ಕೊಟ್ಟಿದಾರಲ್ಲ.
ಬೇರೆ ಯಾರು ಮಾತಾಡ್ಬೇಕು ಸರ್, ಮಾತಾಡ್ತಾರೆ.
ಎಲ್ಲ ಗೊತ್ತಿರ್ತಾ, ಸುಮ್ನೆ ಏನಪ್ಪ ಹಠ ಮಾಡಿ ಕೊಡಬಾರ್ದು ಅನ್ನೋದು ನಿರ್ಧಾರ ಅಷ್ಟೇ, ಬೇರೆ ಏನಿಲ್ಲ. ಆಯ್ತು, ಅವ್ರು DSP ನಾಳೆ ಸಾಧಿಸ್ಲಲ್ಲ, ನಾಳೆ ನಿನ್ಗೆ ಆ ಶಕ್ತಿ ಇದೆ ಅಂದ್ರೆ ಸಾಧಿಸು. ನಿನ್ಗೆ ಯಾರು ಯಾರು ರಕ್ಷಣೆ ಮಾಡ್ತಾರ ನಾನು ನೋಡ್ತೀನಿ.
ಸರ್, ನಿಮ್ಮ ತಮ್ಮ ಎದುರಿಗೆ ನಾವು ಎಂತ ಸಾಧನೆ ಮಾಡ್ತೀವಿ ಸರ್?
ಅಲ್ಲ ಅಲ್ಲ ಅಲ್ಲ, ನಾನೇನ್ ಮಾಡ್ಲಿ ಹೇಳಿ ಸರ್?
ಆ ಕಾನೂನು ಇದೆ ಅಂತ ಹೇಳ್ತಾ ಇದ್ದೀವಿ ಸರ್.
ನಾನು ರಿಕ್ವೆಸ್ಟ್ ಮಾಡ್ತಾ 2 ಡಬ್ಬಿ ಇದೆ, 2 ಡಬ್ಬಿ ಇದೆ, 2 ಡಬ್ಬಿ ಕೊಡ್ತೀವಿ.
ಈಗ ತಾವೆಲ್ಲ ತಿಳಿದವರು ಸರ್, ನಿಷೇಧಾಜ್ಞೆ ಜಾರಿಯಲ್ಲಿದೆ ಅಂತ ಹೇಳ್ತಾ ಇದ್ದೀವಿ ಸರ್.
ನೀವು
ಬ್ಯಾನ್ ಆಗಿದೆ ಸರ್.
ಏನು ಅಲ್ಲ ರೀ, ಎಲ್ಲರೂ ಕೊಟ್ಟಂಗ ನಾವು ಕೊಡಂತ ಕೇಳ್ತೇನೆ, ನಿನ್ಗೇನ್ ಬೇರೆ ಕೊಡಂತ ಕೇಳ್ತಾ ಇಲ್ಲ.
ಬ್ಯಾನ್ ಆಗಿದ್ಮೇಲೆ ನಾವು ಆದೇಶ ಅದೇ ರೀತಿ ಕೊಟ್ಟಿಲ್ಲ ಸರ್, ಯಾರಿಗೂ ಕೊಟ್ಟಿಲ್ಲ, ಈ ಜಿಲ್ಲೆ ಒಳಗೆ ಕೊಟ್ಟಿಲ್ಲ,
ಎಲ್ಲರೂ ಕೊಡ, ಎಲ್ಲರೂ ಎಲ್ಲ ಪ್ರಪಂಚ ಎಲ್ಲ ನಡೆಸ್ಯಾರ, ಪ್ರಪಂಚ ಎಲ್ಲ ನಡೆಸ, ಚಳ್ಳಕೆರೆದಲ್ಲಿ ನಡೆದಿಲ್ಲ, ಎಲ್ಲ ಕಡೆ ನಡೆದಿಲ್ಲ, ಹಂಗೆ ಕೊಡಂತ ಕೇಳ್ತಾ ಇದ್ರಿ ಯಾಕೆ ಹೇಳಿ?
ಚಳ್ಳಕೆರೆ ಕೊಟ್ಟಿಲ್ಲ ಸರ್.
ಅಲ್ಲ ಅಲ್ಲ, ಎರಡು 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 ಕೊಟ್ಟಾರಲ್ಲ, ಎರಡು ಕಡೆ ಎಲ್ಲ ಕಡೆ ಕೊಟ್ಟಾರ. ಸುಮ್ನೆ ನಾಟಕ ಮಾತುಗಳು ಬೇಡ, ನನ್ ಮಾತು ಕೇಳು.
ಎರಡು
ಸುಮ್ನೆ ಇದನ್ನು ರಪ್ಚರ್ ನೀನು ಎಳ್ಕೊಂಡು ಹೋಗಕ್ ಹೋಗ್ಬೇಡ.
ಶಿವಮೊಗ್ಗನ ಕೊಟ್ಟಿದ್ದಾರೆ,
ನಾನು ಹೇಳ್ತಾ ಇದ್ದೀನಿ, 2 ಬಾಕ್ಸ್ ಕೊಡ್ತೀನಿ ಅಂದ್ರೆ ಕೊಡು ಅಷ್ಟೇ.
ಕೊಟ್ಟಿದ್ದಾರೆ.
ಇದು ಪೂರ್ಣ ನಿಂದ ನಡಿಬೇಕಂದ್ರೆ ನಡೆಯಲ್ಲ.
ಇಲ್ಲ ಸರ್, ನಂದು ಇಲ್ಲ ಇಲ್ಲ ಸರ್, ಪ್ಲೀಸ್ ಸರ್.
ಅಲ್ಲ, ನಿಂದ ನಡಿಬೇಕಂದ್ರೆ ನಡೆಯಲ್ಲ ಅಂತ ಹೇಳ್ತೀನಿ ನಾನು. ಮತ್ತೆ ನಾನು ಎಲ್ಲ ಕೆಲಸ ಬಂದು ಇಲ್ಲೇ ಕೊಡೋನು ನಾನು.
ಇಲ್ಲ ಸರ್, ತಾವು ಹಂಗೆ
ಇವಾಗ ನೀನ್ ಹೇಳಿ 2 ಬಾಕ್ಸ್ ಕೊಡ್ತೀನಿ ಕೊಡು.
ಸರ್, ಕೊಡ್ತೀವಿ ಸರ್. ಡಿಜೆ ಬ್ಯಾನ್ ಇದೆ ಸರ್.
ಅಲ್ಲ ಸರ್, ನಾನು 2 ಬಾಕ್ಸ್ ಕೊಡ್ತೀನಿ ಅಂದ್ರೆ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ ನಾನು.
ಸರ್ ಕೊಡ್ತೀವಿ ಸರ್, ಸ್ಪೀಕರ್ ಕೊಡ್ತೀವಿ ಸರ್. ಡಿಜೆ ಬಿಟ್ಟು ಸರ್, ಡಿಜೆ ಬಾಕ್ಸ್ ಸರ್, ಬೇರೆ ಸ್ಪೀಕರ್ ಕೊಡ್ತೀವಿ.
ಏನ್ ಸ್ಪೀಕರ್ ಕೊಡ್ತಿ?
ಹೌದು ಸರ್,
ಅದು ಸ್ಪೀಕರ್ ಇಲ್ಲದೆ ಇನ್ನೇನ್ ನಿಂತಾವ?
ಅದು ಡಿಜೆ ಬಾಕ್ಸ್
ಅಲ್ಲ, ಎಲ್ಲರೂ ನಡೆದು ಮಾಡಿಲ್ಲಪ್ಪ, ಯಾಕೆ ತ್ರಾಸ್ ಮಾಡ್ಕೊಂತ ಇದ್ದೀನಿ? 2 ಬಾಕ್ಸ್ ಕೊಡ್ತೀನಿ ಅಂದ್ರೆ ಇಷ್ಟೊತ್ತು ಹೇಳಿದೆ, ಮತ್ತೆ ಹೊಸ ರಾಗ ಹೇಳ್ತೀರಿ ಕೊಡಲ್ಲ ಅಂತ ಹೇಳಿ, ಇದೆಂತದ್ದು?
ಸರ್, ಎರಡು ಬಾಕ್ಸ್.